ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನು ಕೇಶವ್ ಪ್ರಸಾದ್. Elon musk ಆತ ಚಿಕ್ಕಂದಿನಲ್ಲೇ ಸಾಮಾನ್ಯ ಕುಟುಂಬವೊಂದರಲ್ಲಿ ಜನಿಸಿದ್ದ. ಮನೆಯಲ್ಲೇ ತಯಾರಿಸ್ತಾ ಇದ್ದ ಚಾಕ್ಲೇಟ್ಗಳನ್ನು ಮನೆ ಮನೆಗೆ ಮಾರುತ್ತಿದ್ದ. ತನ್ನ 12ನೇ ವಯಸ್ಸಿನಲ್ಲಿ ಕಂಪ್ಯೂಟರ್ ಗೇಮನ್ನು ಅಭಿವೃದ್ಧಿಪಡಿಸಿದ್ದ. ಹುಡುಗನಾಗಿದ್ದಾಗ ದಿನಕ್ಕೆ 18 ಗಂಟೆ ದುಡಿಯಲು ಕೂಡ ಹಿಂಜರಿಯದ ಅಸೀಮ ಸಾಹಸಿ ಆತ. ಆತನ ಪರಿಕಲ್ಪನೆ ಹುಡುಗಾಟಿಕೆಗಳನ್ನು ಕಂಡು ಹುಚ್ಚ ಎಂದು ನಕ್ಕವರು ಅನೇಕ. ಆದರೆ ಇಂದು ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದಾನೆ. ಅಮೆರಿಕದ ಶ್ವೇತಭವನದಲ್ಲೂ ಅತ್ಯಂತ ಪ್ರಭಾವಿಯಾಗಿದ್ದಾನೆ. Elon musk ಅವರ ಎಲೆಕ್ಟ್ರಿಕ್ ಕಾರ್ ಉತ್ಪಾದಕ ಟೆಸ್ಲಾ ಕಂಪನಿಯ ಕಾರು ಕೊನೆಗೂ ಭಾರತಕ್ಕೆ ಬರ್ತಾ ಇದೆ ಎಂಬ ಸುದ್ದಿ ಸಂಚಲನ ಸೃಷ್ಟಿಸಿದೆ. ET Now ವರದಿಯ ಪ್ರಕಾರ ಟೆಸ್ಲಾ ಕಂಪನಿಯು ಸುಮಾರು 3 ಶತಕೋಟಿ ಡಾಲರ್ ಹೂಡಿಕೆಯನ್ನ ಭಾರತದಲ್ಲಿ ಹೂಡಿಕೆ ಮಾಡಲು ಮುಂದಾಗಿದೆ. ರೂಪಾಯಿ ಲೆಕ್ಕದಲ್ಲಿ ಸುಮಾರು 26,000 ಕೋಟಿ ರೂಪಾಯಿ ಆಗುತ್ತೆ. ವರ್ಷಕ್ಕೆ 5 ಲಕ್ಷ ಎಲೆಕ್ಟ್ರಿಕ್ ಕಾರುಗಳನ್ನು ಉತ್ಪಾದಿಸುವ ಟೆಸ್ಲಾದ ಬೃಹತ್ ಕಾರ್ಖಾನೆ ಯೋಜನೆಯನ್ನು ಆಕರ್ಷಿಸಲು ಗುಜರಾತ್, ಮಹಾರಾಷ್ಟ್ರ, ತಮಿಳುನಾಡು ರಾಜ್ಯಗಳು ಪೈಪೋಟಿ ನಡೆಸ್ತಾ ಇದೆ. ಮೊದಲಿಗೆ ದಿಲ್ಲಿ ಮತ್ತು ಮುಂಬೈನಲ್ಲಿ ಏಪ್ರಿಲ್ನಲ್ಲಿ ಟೆಸ್ಲಾದ ಶೋರೂಮ್ ಓಪನ್ ಆಗುತ್ತೆ. ಭಾರತದಲ್ಲಿ 20ರಿಂದ 25 ಲಕ್ಷ ರೂಪಾಯಿಗೆ ಟೆಸ್ಲಾದ ಎಲೆಕ್ಟ್ರಿಕ್ ಕಾರ್ಗಳ ಕ್ರಾಂತಿಯನ್ನು ನಿರೀಕ್ಷಿಸಲಾಗಿದೆ. ಜೊತೆಗೆ ಬೆಳೀತಾ ಇರುವ ಭಾರತದ EV ವಲಯದಲ್ಲಿ ಕಂಪನಿ ದೀರ್ಘಾವಧಿಯ ಅಸ್ತಿತ್ವವನ್ನು ಕಂಡುಕೊಳ್ಳಲು ಯತ್ನಿಸ್ತಾ ಇದೆ. 2024ರಲ್ಲಿ 17 ಲಕ್ಷ ಕಾರುಗಳನ್ನು ಕಂಪನಿ ಉತ್ಪಾದಿಸಿತ್ತು. ಟೆಕ್ನಾಲಜಿ, ವಿನ್ಯಾಸ, ಪರ್ಫಾರ್ಮೆನ್ಸಲ್ಲಿ ಟೆಸ್ಲಾ ಕಾರುಗಳು ಗ್ರಾಹಕರ ಮನಗೆದ್ದಿದೆ. ಕೇವಲ 2.9 ಸೆಕೆಂಡ್ನಲ್ಲಿ ಶೂನ್ಯದಿಂದ ಗಂಟೆಗೆ 100 ಕಿಲೋಮೀಟರ್ ತನಕ ವೇಗವನ್ನು ಈ ಕಾರು ಪಡೆಯುತ್ತೆ. ಸೆಲ್ಫ್ ಡ್ರೈವಿಂಗ್ ಟೆಕ್ನಾಲಜಿ ಕೂಡ ಇದರಲ್ಲಿ ಇರುತ್ತೆ. ಟೆಸ್ಲಾದ ಮಾಲೀಕರು ಕಾರಿನ ಸಾಫ್ಟ್ವೇರ್ ಅಪ್ಡೇಟ್ಗಳಿಗೆ ಸರ್ವಿಸ್ ಸೆಂಟರ್ಗಳಿಗೆ ವಿಸಿಟ್ ಮಾಡಬೇಕಾಗಿಲ್ಲ. ರಿಮೋಟ್ ತಂತ್ರಜ್ಞಾನದ ನೆರವಿನಿಂದ ಅದನ್ನು ಪಡೀತಾರೆ. ಮನರಂಜನೆ, ಕಂಫರ್ಟ್ ಎರಡನ್ನೂ ಕೂಡ ಈ ಕಾರು ಒಳಗೊಂಡಿರುತ್ತೆ. ಇತ್ತೀಚಿನ ಬಜೆಟ್ನಲ್ಲಿ $40,000 ಮೇಲಿನ ದರದ EV ಕಾರುಗಳಿಗೆ ಆಮದು ತೆರಿಗೆಯನ್ನು 100%ದಿಂದ 75%ಗೆ ಇಳಿಸಲಾಗಿದೆ. ಫೋರ್ಬ್ಸ್ ನಿಯತಕಾಲಿಕೆಯ ಲಿಸ್ಟ್ ಪ್ರಕಾರ ಟೆಸ್ಲಾ CEO Elon Musk ಅವರ ನಿವ್ವಳ ಸಂಪತ್ತು ಬರೋಬ್ಬರಿ 396 ಶತಕೋಟಿ ಡಾಲರ್, ಅಂದರೆ ಸುಮಾರು 34 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು. ವಿಶೇಷ ಏನಂದರೆ ಈ ಸಂಪತ್ತು ಅವರ ಸ್ವಯಾರ್ಜಿತ, ಸ್ವಂತ ಪರಿಶ್ರಮದಿಂದ ಗಳಿಸಿದ್ದು. 53 ವರ್ಷ ವಯಸ್ಸಿನ Elon musk ಅವರಿಂದ ಈಗಿನ ಯುವಜನತೆ ಕಲಿಯಬೇಕಾದಂತಹ ಉದ್ಯಮಶೀಲತೆಯ ಪಾಠಗಳು ಹಲವು. Elon musk ಈಗ ಒಟ್ಟು 7 ಕಂಪನಿಗಳ ಮಾಲೀಕರಾಗಿದ್ದಾರೆ. ಅದರಲ್ಲಿ ಎಲೆಕ್ಟ್ರಿಕ್ ಕಾರುಗಳನ್ನು ಉತ್ಪಾದಿಸುವ ಟೆಸ್ಲಾ ಮತ್ತು ರಾಕೆಟ್ಗಳನ್ನು ತಯಾರಿಸುವ ಸ್ಪೇಸ್ ಎಕ್ಸ್ ಅತ್ಯಂತ ಪ್ರಮುಖ ಆಗಿದೆ. ಈ ಹಿಂದೆ ಟ್ವಿಟರ್ ಎಂದು ಜನಪ್ರಿಯವಾಗಿದ್ದ ಜಾಲತಾಣ ಕಂಪನಿಯನ್ನು ಕೂಡ ಅವರು ಖರೀದಿಸಿ ಈಗ ಎಕ್ಸ್ ಅಂತ ಹೆಸರು ಬದಲಾಯಿಸಿದ್ದಾರೆ. ಇದರೊಂದಿಗೆ ವಿಶ್ವಪ್ರಸಿದ್ಧವಾದ 3 ಕಂಪನಿಗಳಿಗೆ Elon musk ಅವರು ಯಜಮಾನ.
AI ತಂತ್ರಜ್ಞಾನದ ಸ್ಟಾರ್ಟಪ್ ಆಗಿರುವ XAI ಅನ್ನು ಅವರು ಸ್ಥಾಪಿಸಿದ್ದಾರೆ. ಬಾಹ್ಯಾಕಾಶ ಸಂಸ್ಥೆ ಸ್ಪೇಸ್ ಎಕ್ಸ್ ಅನ್ನು 2002ರಲ್ಲಿ ಅವರು ಶುರು ಮಾಡ್ತಾರೆ. 2022ರಲ್ಲಿ ಟ್ವಿಟರ್ ಅನ್ನು ಖರೀದಿ ಮಾಡ್ತಾರೆ. ದಕ್ಷಿಣ ಆಫ್ರಿಕಾದ ಪ್ರಿಟೋರಿಯಾದಲ್ಲಿ 1971ರಲ್ಲಿ ಜನಿಸಿದ ಎಲಾನ್ ಮಸ್ಕ್ ಬಾಲ್ಯದಲ್ಲೇ ಅತ್ಯಂತ ಪ್ರಯೋಗಶೀಲನಾಗಿದ್ದ ಹುಡುಗ. 12 ವರ್ಷ ವಯಸ್ಸಿನಲ್ಲೇ ವಿಡಿಯೋ ಗೇಮನ್ನು ಡೆವಲಪ್ ಮಾಡಿದ್ದ. ಹೆತ್ತವರು ಬೇರ್ಪಟ್ಟಿದ್ರು. ಕುಟುಂಬದಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು. ಆದರೆ ಸೋದರನ ಜೊತೆಗೆ ಸೇರಿಕೊಂಡು ಮನೆಯಲ್ಲೇ ತಯಾರಿಸಿದ ಚಾಕ್ಲೇಟ್ಗಳನ್ನು ಮಾರಾಟ ಮಾಡ್ತಾ ಇದ್ದರಂತೆ. ಬಾಲ್ಯದಲ್ಲೇ ಉದ್ಯಮಶೀಲತೆ ಅನ್ನೋದು ಅವರಿಗಿತ್ತು. ಭವಿಷ್ಯದ ಅವಕಾಶವನ್ನು ಹುಡುಕ್ತಾ ಹುಡುಕ್ತಾ ಕೆನಡಾಕ್ಕೆ ತೆರಳಿದ ಎಲಾನ್ ಮಸ್ಕ್ ಅವರು ಬಳಿಕ ಅಮೆರಿಕಕ್ಕೆ ವಲಸೆ ಹೋದರು. ಅಲ್ಲಿ ಎಕನಾಮಿಕ್ಸ್ ಮತ್ತು ಫಿಸಿಕ್ಸ್ ಅನ್ನು ಓದಿದರು. ಇಬ್ಬರನ್ನ ವಿವಾಹವಾಗಿದ್ದ ಮಸ್ಕ್ ಇಬ್ಬರಿಗೂ ವಿಚ್ಛೇದನ ನೀಡಿದ್ದಾರೆ. 11 ಮಕ್ಕಳಿಗೆ ತಂದೆಯಾಗಿದ್ದಾರೆ. ಸ್ಟಾನ್ಫೋರ್ಡ್ ವಿಶ್ವವಿದ್ಯಾಲಯದ ಫಿಸಿಕ್ಸ್ ಗ್ರಾಜ್ಯುಯೇಟ್ ಡಿಗ್ರಿ ಪ್ರೋಗ್ರಾಮ್ಗೆ ಸೇರಿದ ಎಲಾನ್ ಮಸ್ಕ್ ಅವರು ಸ್ವಂತ ಟೆಕ್ನಾಲಜಿ ಸ್ಟಾರ್ಟಪ್ ಅನ್ನು ಸ್ಥಾಪಿಸುವ ಒಂದು ಆಸೆಯೊಂದಿಗೆ 90ರ ದಶಕದಲ್ಲಿ ಕಾಲೇಜ್ ಡ್ರಾಪ್ಔಟ್ ಆಗಿದ್ದರು. ಆಗ .com boom ಶುರುವಾಗಿತ್ತು. ಎಲಾನ್ ಮಸ್ಕ್ ಅವರು ತಮ್ಮದೇ ವೆಬ್ ಸಾಫ್ಟ್ವೇರ್ ಸ್ಟಾರ್ಟಪ್ ಮತ್ತು ಆನ್ಲೈನ್ ಬ್ಯಾಂಕಿಂಗ್ ಕಂಪನಿ ಪೇಪಾಲ್ ಅನ್ನು ಹುಟ್ಟುಹಾಕಿದರು. ಅದನ್ನು 2002ರಲ್ಲಿ ಇಬೇ ಕಂಪನಿಗೆ 1.5 ಶತಕೋಟಿ ಡಾಲರ್ಗೆ ಮಾರಾಟ ಮಾಡಿದರು. ಅದೇ ವರ್ಷ ಹೊಸ ರಾಕೆಟ್ ಕಂಪನಿ ಸ್ಪೇಸ್ ಎಕ್ಸ್ ಅನ್ನು ಕೂಡ ಸ್ಥಾಪಿಸಿದರು. ಅಮೆರಿಕದ ಪ್ರತಿಷ್ಠಿತ ಬಾಹ್ಯಾಕಾಶ ಸಂಸ್ಥೆ ನಾಸಾಗೆ ಪರ್ಯಾಯವಾಗಿ ಸ್ಪೇಸ್ ಎಕ್ಸ್ ಜನ್ಮ ತಾಳಿತ್ತು. 2004ರಲ್ಲಿ ಟೆಸ್ಲಾ ಕಂಪನಿಗೆ ಭಾರೀ ಬಂಡವಾಳವನ್ನು ಹೂಡಿಕೆ ಮಾಡಿ ಅದರ CEO ಆದರು. ಖ್ಯಾತ ಬ್ಯಾಂಕರ್ ಉದಯ್ ಕೋಟಕ್ ಅವರು ಭಾರತದ ಯುವ ಉದ್ಯಮಿಗಳು ಉದ್ಯಮೆಯನ್ನು ಬೆಳೆಸುವುದಕ್ಕಿಂತಲೂ ಸ್ಟಾಕ್ ಟ್ರೇಡಿಂಗ್ ಮತ್ತು ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಬಗ್ಗೆ ಆಸಕ್ತಿ ವಹಿಸುತ್ತಾ ಇರುವುದಕ್ಕೆ ಕಳವಳ ವ್ಯಕ್ತಪಡಿಸಿದ್ದಾರೆ. ದೇಶದ ಉದ್ಯಮ ವಲಯದ ಕುಟುಂಬಗಳು ಕಂಪನಿಗಳನ್ನು ಕಟ್ಟುವುದರ ಬದಲಿಗೆ ಸ್ಟಾಕ್ ಇನ್ವೆಸ್ಟ್ಮೆಂಟ್ಗೆ ಗಮನ ಕೊಡ್ತಾ ಇದೆ, ಇದು ಉದ್ಯಮಶೀಲತೆಯನ್ನು ಕುಗ್ಗಿಸುತ್ತದೆ ಎಂದು ಉದಯ್ ಕೋಟಕ್ ಅವರು ಸಹಜವಾಗಿ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಕೋವಿಡ್ ಬಳಿಕ ಈಗಿನ ಪೀಳಿಗೆಯ ಯುವ ಉದ್ಯಮಿಗಳು ಫ್ಯಾಮಿಲಿ ಆಫೀಸ್ಗಳನ್ನು ನೋಡಿಕೊಳ್ಳುವಂಥದ್ದು, ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು, ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವುದನ್ನೇ ಫುಲ್ ಟೈಮ್ ಉದ್ಯೋಗವಾಗಿಸಿಕೊಂಡಿದ್ದಾರೆ. ಆದರೆ ಇದು ಸರಿಯಲ್ಲ. ಒಂದಾದ ಮೇಲೊಂದರಂತೆ ಬಿಸ್ನೆಸ್ಗಳನ್ನು ಮಾಡಬೇಕು. ನಾನು ಹಲವು ಉದ್ಯಮಿಗಳನ್ನು ಮಾತನಾಡಿಸಿರುವೆ, ಏನು ಮಾಡ್ತಾ ಇದ್ದೀರಿ ಅಂತ ವಿಚಾರಿಸಿದ್ರೆ ಕುಟುಂಬದ ಕಂಪನಿಯನ್ನು ನೋಡಿಕೊಳ್ಳುತ್ತಿರುವೆ ಅಂತ ಅವ್ರು ಹೇಳ್ತಾರೆ. ಹಾಗಾದರೆ ಅವರು ತಮ್ಮದೇ ಹೊಸ ಕಂಪನಿಯನ್ನು ಕಟ್ಟಿ ಬೆಳೆಸೋದು ಯಾವಾಗ? 35-40 ವರ್ಷ ವಯಸ್ಸಿನ ಯುವ ಜನತೆ ಇಕಾನಮಿಗೆ ನೇರವಾಗಿ ಹೆಚ್ಚಿನ ಕೊಡುಗೆಯನ್ನು ಯಾಕೆ ಕೊಡ್ತಾ ಇಲ್ಲ? ಈಗಿನ ಜನರೇಷನಲ್ಲಿ ಯಶಸ್ಸು ಮತ್ತು ಹೊಸ ಬಿಸ್ನೆಸ್ ಕಟ್ಟುವ ಹಸಿವು ಇರಬೇಕು, ಅದಕ್ಕಾಗಿ ಕಠಿಣ ಪರಿಶ್ರಮ ಪಡಬೇಕು ಅಂತ ಅವ್ರು ಹೇಳ್ತಾರೆ.
ನಿಜ, ಈಗಿನ ಪೀಳಿಗೆಯ ಮಂದಿ ಈ ನಿಟ್ಟಿನಲ್ಲಿ Elon musk ಅವರಿಂದ ಕಲಿಬೇಕಾದಂತಹ ಪ್ರಮುಖವಾದ ಪಾಠಗಳು ಹಲವು ಇದೆ. ಜೀವನದಲ್ಲಿ ಸೋಲುಗಳು, ಹಿನ್ನಡೆಗಳು, ಅವಮಾನಗಳು, ಸಂಕಟಗಳು, ಕಷ್ಟ ನಷ್ಟಗಳು ಎದುರಾದಾಗ ಹೆದರಬಾರ್ದು, ಧೃತಿಗೆಡದೆ ಮುಂದುವರಿಬೇಕು. Elon musk ಅವರ ಸ್ಪೇಸ್ ಎಕ್ಸ್ ರಾಕೆಟ್ಗಳ ಉಡಾವಣಾ ವೈಫಲ್ಯದಿಂದಾಗಿ 2008 ಮತ್ತು 2021ರಲ್ಲಿ ಬಹುತೇಕ ದಿವಾಳಿಯ ಅಂಚಿಗೆ ಬಂದು ಕುಸಿದಿತ್ತು. ಈಗ ಸ್ಪೇಸ್ ಎಕ್ಸ್ $300 ಕೋಟಿ ಲಾಭದಲ್ಲಿರುವ ಕಂಪನಿಯಾಗಿದೆ. ಟೆಸ್ಲಾ ಕೂಡ 2008ರಲ್ಲಿ ದಿವಾಳಿಯ ಅಂಚಿಗೆ ಪತನವಾಗಿತ್ತು. ಹಣದ ಕೊರತೆ ತೀವ್ರವಾಗಿ ಕಾಡಿತ್ತು. ಉದ್ಯೋಗಿಗಳಿಗೆ ಸಂಬಳ ಕೊಡಲಿಕ್ಕೆ ಕೂಡ ಅಲ್ಲಿ ದುಡ್ಡಿರಲಿಲ್ಲ. ಆದರೆ CEO Elon Musk ಅವರು ಮಧ್ಯಪ್ರವೇಶಿಸಿದರು. ಹೂಡಿಕೆದಾರರಿಂದ ತುರ್ತಾಗಿ ನಿಧಿಯನ್ನು ಸಂಗ್ರಹಿಸುವಲ್ಲಿ ಅವರು ಯಶಸ್ವಿಯಾಗಿ ಕಂಪನಿ ದಿವಾಳಿ ಆಗದಂತೆ ಕಾಪಾಡಿದರು. ಟೆಸ್ಲಾದ ಹೂಡಿಕೆದಾರರಲ್ಲಿ ಅಸಮಾಧಾನ ಕೂಡ ಆಗ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಗಿತ್ತು. ಆಡಳಿತ ಮಂಡಳಿಯಲ್ಲಿ ಇದ್ದವರಲ್ಲಿ ಕೆಲವರು CEO Elon Musk ಅವರಿಗೇ ಕಂಪನಿಯಿಂದ ಗೇಟ್ ಪಾಸ್ ಕೊಡಬೇಕು ಅಂತ ಪ್ರಯತ್ನ ಮಾಡಿದರು. ಹೀಗಿದ್ರೂ Elon musk ಅವರ ದೃಢ ಸಂಕಲ್ಪ ಮತ್ತು ಅಸಾಂಪ್ರದಾಯಿಕ ತಂತ್ರಗಾರಿಕೆಯಿಂದ ಕೇವಲ ಟೆಸ್ಲಾ ದಿವಾಳಿ ಆಗೋದು ತಪ್ಪಿದ್ದಷ್ಟೇ ಅಲ್ಲದೆ ಮಸ್ಕ್ ಅವರ ಕನಸಿನ ಎಲೆಕ್ಟ್ರಿಕ್ ಕಾರು ಕೂಡ ನಂತರದ ದಿನಗಳಲ್ಲಿ ತಯಾರಾಗಿ ಅತ್ಯಂತ ಜನಪ್ರಿಯವಾಯಿತು. ಎರಡನೇದಾಗಿ, Elon musk ಅವರು ಈ ಮಟ್ಟಕ್ಕೆ ಏರುವಲ್ಲಿ ಪಟ್ಟಿದ ಕಠಿಣ ಪರಿಶ್ರಮ. ಒಂದು ಹಂತದಲ್ಲಿ ದಿನಕ್ಕೆ ಸರಾಸರಿ 18 ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದೆ. ಇಲ್ಲದೇ ಇದ್ರೆ ಸ್ಪೇಸ್ ಎಕ್ಸ್, ಟೆಸ್ಲಾದಂತಹ ಕಂಪನಿಯನ್ನು ಕಟ್ಟಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇರಲಿಲ್ಲ ಅಂತ Elon musk ಅವರು ಹೇಳಿದ್ದಾರೆ. ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ಆದರ್ಶವನ್ನು ಮಸ್ಕ್ ಅಕ್ಷರಶಃ ಪಾಲಿಸಿದ್ದಾರೆ. ಮೂರನೇದಾಗಿ, Elon musk ಅವರ ಸಂಶೋಧನಾಸಕ್ತಿ. ಟೆಸ್ಲಾ ಎಲೆಕ್ಟ್ರಿಕ್ ಕಾರುಗಳನ್ನು ಅದ್ಭುತವಾಗಿ ಹೊರತರುವ ಮೂಲಕ ಇಡೀ ಆಟೋಮೊಬೈಲ್ ಇಂಡಸ್ಟ್ರಿಯ ದಿಕ್ಕನ್ನೇ ಅವರು ಬದಲಿಸಿದರು. ಒಟ್ಟು 28 ಮಹತ್ವದ ಪೇಟೆಂಟ್ಗಳನ್ನು ಮಸ್ಕ್ ಗಳಿಸಿದ್ದಾರೆ. ಅವರು ಕಾಣುವ ಕನಸುಗಳು ಕೂಡ ಅಸಾಧಾರಣ. ಮಂಗಳ ಗ್ರಹದಲ್ಲಿ ಮನುಷ್ಯರಿಗೆ ವಾಸಿಸಲು ಬೇಕಾದನ್ನು ಮಾಡಬೇಕು ಎಂಬುದು ಅವರ ಕನಸುಗಳಲ್ಲಿ ಒಂದು. ಈ ನಿಟ್ಟಿನಲ್ಲಿ ಸ್ಪೇಸ್ ಎಕ್ಸ್ ಬಾಹ್ಯಾಕಾಶ ಕಂಪನಿಯನ್ನು ಕಟ್ಟಿದ್ದಾರೆ. ಮರುಬಳಕೆ ಮಾಡಬಹುದಾದ ರಾಕೆಟ್ಗಳನ್ನು ಅಭಿವೃದ್ಧಿಪಡಿಸಿದಲ್ಲಿ ಕೂಡ ಯಶಸ್ವಿಯಾಗಿದ್ದಾರೆ. ಎಲೆಕ್ಟ್ರಿಕ್ ಕಾರ್ನಿಂದ ಬಾಹ್ಯಾಕಾಶ ಟೂರಿಸಂ ತನಕ ಅವರ ಆಲೋಚನೆಗಳು, ಅನುಷ್ಠಾನಗಳು ಅತ್ಯಂತ ಕ್ರಾಂತಿಕಾರಕವಾಗಿದೆ, ಗೇಮ್ ಚೇಂಜರ್ ಆಗಿದೆ. ಎಲೆಕ್ಟ್ರಿಕ್ ಕಾರ್ಗಳನ್ನು ಎಷ್ಟು ಅದ್ಭುತವಾಗಿ ತಯಾರಿಸಬಹುದು ಎಂಬುದನ್ನು ಜಗತ್ತಿಗೆ ತೋರಿಸಿಕೊಟ್ಟ ವ್ಯಕ್ತಿ ಯಾರಾದರೂ ಇದ್ದರೆ ಅದು Elon musk. ಮನುಷ್ಯನ ಮಿದುಳಿನ ಒಳಗೆ ಚಿಪ್ ಅಳವಡಿಸುವ ಕೆಲಸಕ್ಕೂ ಕೂಡ ಮಸ್ಕ್ ಆಲೋಚನೆ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ನ್ಯೂರಾಲಿಂಕ್ ಸ್ಟಾರ್ಟಪ್ ಅನ್ನು ಸ್ಥಾಪಿಸಿದ್ದಾರೆ. ಇದಕ್ಕಾಗಿ ನ್ಯೂರಾಲಿಂಕ್ ಎಂಬ ಸ್ಟಾರ್ಟಪ್ ಅನ್ನು ಸ್ಥಾಪಿಸಿದ್ದಾರೆ. ಉಪಗ್ರಹ ಆಧಾರಿತ ಜಾಗತಿಕ ಇಂಟರ್ನೆಟ್ ವ್ಯವಸ್ಥೆ ಅಭಿವೃದ್ಧಿಗೆ ಸ್ಟಾರ್ಲಿಂಕ್ ಇಂಟರ್ನೆಟ್ ಅನ್ನು ಸ್ಥಾಪಿಸಿದ್ದಾರೆ. ಬೃಹತ್ ಮೆಗಾಗಿಗಾ ಕಾರ್ಖಾನೆಗಳ ಸ್ಥಾಪನೆಗೆ ಮುಂದಾಗಿದ್ದಾರೆ. ನೀವೊಂದು ಕಂಪನಿ ಕಟ್ಟೋದಿದ್ರೆ ಪ್ರತಿ ಗಂಟೆಗಳನ್ನು ಬಿಡದೆ ದುಡಿಯಿರಿ.
ಮೊದಲ ಕಂಪನಿ ಶುರು ಮಾಡಿದಾಗ ನಾನು ಮತ್ತು ನನ್ನ ಸಹೋದರ ಅಪಾರ್ಟ್ಮೆಂಟ್ ಒಂದರನ್ನು ಖರೀದಿಸುವ ಬದಲಿಗೆ ಚಿಕ್ಕ ಕಚೇರಿಯಲ್ಲೇ ರಾತ್ರಿ ಉಳಿದು ಮಲಗ್ತಾ ಇದ್ದೆವು ಅಂತ ಅವ್ರು ಹೇಳ್ತಾರೆ. ಉದ್ಯಮಶೀಲರು ಯಾರೂ ಊಹಿಸಲು ಆಗದ ಅವಾಸ್ತವಿಕ ಕನಸುಗಳನ್ನು ನನಸಾಗಿಸಲು ಕಾರ್ಯಪ್ರವೃತ್ತರಾಗಬೇಕಾಗತ್ತೆ ಮತ್ತು ನಿಮ್ಮ ಪ್ರಯತ್ನಗಳು ಅತ್ಯಂತ ವಾಸ್ತವಕ್ಕೆ ಹತ್ತಿರದಲ್ಲಿರಬೇಕಾಗತ್ತೆ ಹಾಗೂ ಆಗ ಎದುರಾಗುವ ಎಲ್ಲ ಸವಾಲುಗಳನ್ನು, ಸೋಲುಗಳನ್ನು ಎದುರಿಸಬೇಕಾಗತ್ತೆ. ಆಗ ಮಾತ್ರ ಯಶಸ್ಸಿನ ಸಂತೋಷ ಸಿಗಲು ಸಾಧ್ಯ ಅಂತ ಎಲಾನ್ ಮಸ್ಕ್ ಅವರು ವಿವರಿಸ್ತಾರೆ. ಎಲ್ರಿಗೂ ಎಲಾನ್ ಮಸ್ಕ್ ಆಗಲು ಸಾಧ್ಯ ಆಗದೆ ಹೋದರೂ ಅವರ ಯಶೋಗಾಥೆಯಿಂದ ಸ್ಫೂರ್ತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ಸ್ಟಾಕ್ ಮಾರ್ಕೆಟ್ ಒಂದೊಂದೇ ನೆಚ್ಚಿಕೊಳ್ಳುವ ಬದಲಿಗೆ ಸ್ವಂತ ಉದ್ಯಮಿಗಳನ್ನು ಕಟ್ಟಿ ಬೆಳೆಸಲಿಕ್ಕೆ ಸ್ವತಃ ಯುವ ಉದ್ಯಮಿಗಳೇ ಮುಂದಾಗದಿದ್ರೆ ಹೇಗೆ ಅಲ್ವೇ? ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.